ಜೈ ಭೀಮ್ ಬಂಧುಗಳೇ, ಏನೀಗಾಗಲೇ ಮಾಧ್ಯಮ ಮಿತ್ರರಿಗೆ ತಿಳಿಸುವುದೇ ಅಂದರೆ, ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಲಿ ಅನಾವರಣಕ್ಕೋಸ್ಕರ ಆನೇಕಲ್ ತಾಲೂಕು ಪಂಚಾಯತ್ ಮುಂಭಾಗದಲ್ಲಿ ಬೃಹತ್ ಪುತ್ಲಿ ನಿರ್ಮಾಣ ಕಾರ್ಯಕ್ರಮ ಈಗಾಗಲೇ ಸಿದ್ಧತೆ ಈಗಾಗಲೇ ಆಲ್ರೆಡಿ ನಡೀತಾ ಇದೆ. ಕಾರಣಾಂತರದಿಂದ ಮೊನ್ನೆ ಆನೇಕಲ್ ತಾಲೂಕು ಶಾಸಕರಾದ ಬಿ ಶಿವಣ್ಣವರು ಆದೇಶದ ಮೇರೆಗೆ ಈ ಕಾರ್ಯಕ್ರಮವನ್ನು ದಿನಾಂಕವನ್ನು ನಿಗದಿಪಡಿಸದೆ ಮುಂದೂಡಲಾಯಿತು. ಈ ಕಾರ್ಯಕ್ರಮಕ್ಕೆ ಮಾನ್ಯ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ ಮಂತ್ರಿಗಳು ಮತ್ತು ಈ ಭಾಗದ ಶಾಸಕರಾದ ಶಿವಣ್ಣವರು ಸಹ ಈ ಕಾರ್ಯಕ್ರಮ ಸಿದ್ಧತೆ ನಾವು ಮಾಡ್ಕೊಂಡಿದ್ರಿ. ಈಗಾಗಲೇ ಬೆಳಗಾಮಲ್ಲಿ ದೊಡ್ಡ ಒಂದು ಕಾರ್ಯಕ್ರಮ ಇರೋದ್ರಿಂದ ಆ ಕಾರ್ಯಕ್ರಮ ಎಲ್ಲ ಎಲ್ಲ ಮಂತ್ರಿಗಳು ಮತ್ತು ಶಾಸಕರು ಅಲ್ಲಿ ಆಗಮಿಸೋದ್ರಿಂದ ಈ ಕಾರ್ಯಕ್ರಮ ಮುಂದೂಡಲಾಯಿತು. ಈ ಕಾರ್ಯಕ್ರಮ ಭಾರಿ ವಿಜೃಂಭಣೆಯಿಂದ ಮತ್ತು ಭಾರಿ ಬೃಹತ್ ಮಟ್ಟದಲ್ಲಿ ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಸಮೂಹದಲ್ಲಿ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ರಿ. ಈ ಕಾರ್ಯಕ್ರಮ ಕಾರಣಾಂತರದಿಂದ ಮಾನ್ಯ ಅಧ್ಯಕ್ಷ ಮತ್ತು ಶಾಸಕರ ಆದೇಶ ಮೇರೆಗೆ ಮುಂದೂಡಲಾಗಿದೆ. ಈ ಕಾರ್ಯಕ್ರಮ ಈಗಾಗಲೇ ಎಲ್ಲ ಥರ ಸಿದ್ಧತೆಗಳು ನಡೀತಾ ಇದೆ. ಅತಿ ಶೀಘ್ರದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಎಲ್ಲ ಸಿದ್ಧತೆಗಳು ಮಾಡ್ತಾಯಿದೆ.
ಅಲ್ಲ ಸರ್, ಪುತ್ಥಳಿ ಕೂಡ ನಿರ್ಮಾಣ ಹಂತದಲ್ಲಿದೆ.
ಈ ಈ ಕಾರ್ಯಕ್ರಮಕ್ಕೆ ತೆಲಂಗಾಣ ರಾಜ್ಯದ ಹೆಸರಾಂತ ಕವಿಯಾದ ತನ್ನ ಮಗಳಾದ ವೆನ್ನಲ ಗದ್ದರು, ಆ ಭಾಗದ ಗೋರಂಟಿ ವೆಂಕಟಣ್ಣ ಅವರು ಶಾಸಕರು ಸಹ ಆಗಿದ್ದಾರೆ. ಮತ್ತು ಇತ್ತೀಚೆಗೆ ಹೆಸರಾಂತವಾಗಿ ಒಂದು ಹೇಲಾರ ಗಂಗಾಮೂರು ಒಬ್ಬ ರಾಷ್ಟ್ರ ಪ್ರಶಸ್ತಿ ವಿಜೇತಾದ ಹೆಸರಾಂತ ಕಲಾವಿದೆ ಅವರು ಸಹ ಈ ಕಾರ್ಯಕ್ರಮ ಬರಬೇಕಾಗಿತ್ತು. ಈ ಕಾರ್ಯಕ್ರಮ ಆದೇಶ ಮಾನ್ಯ ಶಾಸಕರ ಆದೇಶ ಮೇರೆಗೆ ಮುಂದೂಡಲಾಗಿದ್ದರಿಂದ ಈ ಕಾರ್ಯಕ್ರಮ ಸ್ವಲ್ಪ ವಿಳಂಬ ಆಗುತ್ತದೆ. ಅತಿ ಜಲ್ದಿ ಕಾರ್ಯಕ್ರಮ ಒಂದು ಹದಿನೈದು ದಿನದೊಳಗೆ ಈ ಕಾರ್ಯಕ್ರಮ ಸಿದ್ಧತೆ ಈಗಾಗಲೇ ನಡೀತಾ ಇದೆ, ಮಾಡ್ತಾಯಿದೆ.
ಮತ್ತೆ ಹದಿನೈದು ದಿನಗಳು ಈ ಕಾರ್ಯಕ್ರಮ ಮತ್ತೆ ಯಥಾಸ್ಥಿತಿ ಮಾಡ್ತೀವಿ ಸರ್.
ಯಥಾಸ್ಥಿತಿ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಮತ್ತು ಭಾರಿ ಬೃಹತ್ ಮಟ್ಟದಲ್ಲಿ ಜನಸಮೂಹದಲ್ಲಿ ಕಾರ್ಯಕ್ರಮ ಮಾಡ್ತಾಯಿದೆ.